ಇನ್ನೂ ಹೇಳ ಆ ಪೀಠ ನೆಲ್ಲೇ ಹೋದ್ರೆ
ಮೊದ್ಲೂರು ಕೊಟ್ಟಿದ್ದೆ ಮಗಳು ಪಾಪು ಹುಷಾರಿಲ್ದಂಗೆ ಮನೆ ಕಂಟು ಫಸ್ಟ್ಗೆ ನಾವು ಬಂದಾಗ.
ಹಾ.
ಅದೇನ್ ಮಾಡ್ತು, ವಾಂತಿ ಬೇದೆಯಾಗಿ ಸುಸ್ತಾದಾಗ ನನ್ನ ಮಗಳು ಈ ಅಮ್ಮನ ಫೋಟೋದಲ್ಲಿ ಎಲ್ಲ ನೋಡಿದ್ಲಂತೆ. ಆ ಫೋಟೋದ ಮೊಬೈಲಲ್ಲಿ ನೋಡಿ ಬೆಳಕರಿಯೋ ಹೊತ್ತಿಗೆ ಮಾರ್ಕೆ ಮಾಡ್ಕೊಂಡ್ಲಂತೆ, ಬತ್ತೀನಮ್ಮ ಎಲ್ಲಿದ್ರು ಅಂತ. ಆ ಹೇಳ್ತಿದ್ದಂಗೆ ವಾಂತಿ ಬೇದಿ ಕೂಡ ನಿಂತು ಅಷ್ಟೊತ್ತಿಗೆ ಈ ಅಮ್ಮ ಹೋಗ್ಬಿಟ್ಲಂತೆ.
ಹ್ಮ್
ಹೋದ ತಕ್ಷಣನೇ ವಾಂತಿ ಬೇದಿ ನಿಂತು ಬೆಳಗ್ಗೆನೆ ಬಂದ್ಬಿಟ್ಲು ಅಮ್ಮನ ಮನೆಗೆ. ಬಂದವಾಗ ನಾನೇನ್ ಮಾಡಿದೆ, ಅಮ್ಮ ನಿನ್ ಗಂಡ ಬೇರೆ ಇಲ್ಲ, ಎಲ್ಗೋಗನಮ್ಮ ನಾನು ಇರೋದಿಷ್ಟು ಚಾರ್ಜ್ಗೆ ಅಂತ. ಆವಾಗ ತಾಯಿ ನಿನ್ನ ಸತ್ಯ ಇದ್ರೆ ನಿನ್ ಗಂಡನ್ ಕರ್ಸ್ಕೊಳಮ್ಮ, ಇಲ್ಲ ನಾ ಅಯ್ಯಪ್ಪನ ಕರ್ಸ್ಕೊಬಿಡು, ಬಂದ್ಬಿಡ್ತೀನಿ ಬೆಳ್ಕರೆ ಹೊತ್ತಿಗೆ ಅಂತ. ರಾತ್ರಿ ಅಯ್ಯಪ್ಪ ಒಂದ್ ಗಂಟೆಗೆ ಬಂದ, ಬೆಳಗಿನ ಜಾವಕ್ಕೆ ಎದ್ದದೆ ಬಂದ್ವಿ. ಬ ಬಂದ್ ಹೇಳ್ಬಿಟ್ಟು ಬಂದ್ ಕರ್ಕೊ ಬಂದ್ವಿ, ಪೂಜೆ ಮಾಡಿಸ್ಕೊಂಡು ಹೋದ್ವಿ.
ಏನ್ ಹೇಳಮ್ಮಯ್ಯ?
ಅವತ್ತಿಂದ ಚೆನ್ನಾಗವನೆ.
ಇವತ್ತಿಗೂ ಮೂರ್ ಮೂರ್ ದಿವಸಕ್ಕೂ.
ನಾನು ಹಿಂಗೆ ಬೋರ್ವೆಲ್ ಪಾಯಿಂಟ್ ಮಾಡ್ತಿದ್ವಿ, ನೀರು ಹೆಂಗೆ ಬೀಳುತ್ತೆ ಅಂತ ಕೇಳೋಂತ ಬಂದ್ವಿ ಇಲ್ಲಿಗೆ ನಿಮ್ಮನ್ನು. ನೀವು ನನ್ನ ತೀರ್ಥ ಧೂಳ್ತ ಹಾಕಿ ಎಲ್ಲರ ಇಡು ಪಾಯಿಂಟ್ ಅದು ಆಗುತ್ತೆ ಅಂತ ಹೇಳಿದ್ರಿ. ನಾನು ಬೋರ್ ಕೊರ್ಸ್ಬೇಕಾದ್ರೆ ನಮ್ಮ ಅಪ್ಪರು ಹೇಳಿದ್ದೆ ಒಂದು ಪಾಯಿಂಟ್, ನಾವು ಕೊರ್ಸಿದ್ದೆ ಒಂದು ಪಾಯಿಂಟ್, ತೀರ್ಥ ಧೂಳ್ತ ಹಾಕಿದ್ವಿ ಇದೇ ಇದ್ರ ಮೇಲೆ ಭಾರ ಹಾಕಿ ಕೊರ್ಸಿದ್ವಿ. ಎರಡು ಬೋರು ಒಳ್ಳೆ ನೀರೇ.
ಹಂಗೆ ನಾನು ಅನ್ನೋದಾದ್ರೆ ಹೇಳ್ತೀನಿ, ಅದು ಕ್ಷಣಕ್ಕ ಹೇಳಿಸಿತಳೆ ಇದೇ ಕೈ ಅತ್ಯರ್ಥ ಎಲ್ಲ ಕೊಡೋದು ನೀರು ಬರಲಿ.
ಹಾಂ,
ಒಂದ್ಸರಿ ಜೋರ ಒಂದು ಕ್ಲಾಪ್ ನೀರು ಬೇಕು.
ಯಾವ ಊರಣ್ಣ ನಿಮ್ದು ಅಣ್ಣ?
ಚಿತ್ರದುರ್ಗ ಡಿಸ್ಟಿಕ್ ಡಿಸ್ಟಿಕ್.
ಭರಮಸಾಗರ ಹತ್ರ ಕೊಳ ಕೇಳಿದ ಹೆಸರು. ಒಂದ್ಸರಿ ಜೋರ ಒಂದು ತಮ್ಮಂದು ದೊಡ್ಡ ನೀರು ಬರಲಿ, ಚೆನ್ನಾಗಿ ನೀರು.